Kalburgi Lok Sabha ಚುನಾವಣೆ ನಿಮಿತ್ತ ಕಲಬುರಗಿ ನಗರದ ಪಿಎನ್ಟಿ ಬಡಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಧಾಕೃಷ್ಣ ಅವರ ಪರವಾಗಿ ಶಾಸಕ ಅಲ್ಲಮಪ್ರಭು ಪಾಟೀಲ್ ಮತಯಾಚನೆ ಮಾಡಿದರು. ಕಲಬುರಗಿ ನಗರದ ಪಿಎನ್ಟಿ ಬಡಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಮನಿ ಅವರ ಪರವಾಗಿ ಶಾಸಕ ಅಲ್ಲಮಪ್ರಭು ಪಾಟೀಲ್ ಹಾಗೂ ವಾರ್ಡ್ ನಂಬರ್ 56ರ ಮಹಾನಗರ ಪಾಲಿಕೆ ಸದಸ್ಯ ಯಲ್ಲಪ್ಪ ಎಸ್ ನಾಯ್ಕೋಡಿ ಅವರು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ದಿಲೀಪ್ ಆರ್ ಪಾಟೀಲ್, ರಕೀಬ್ ತಜಬುಲ್ಲಾ, ವಾಣಿಶ್ರೀ ಸಗರ್ಕರ್, ಸೀತಾ ಬಡಗೇರ್, ಲಾಲ್ ಅಹಮದ್ ಶೇಟ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಲೋಕಸಭಾ ಚುನಾವಣೆ ಪ್ರಾರಂಭ ಆಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಈಗಾಗಲೇ ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಸನ್ಮಾನ್ಯ ರಾಧಾಕೃಷ್ಣಜಿಯವರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ಪ್ರತಿಯೊಂದು ಬೂತ್ನಲ್ಲಿ ಕೂಡ ಎಲ್ಲರ ಮನೆ ಮನೆಗೆ ಹೋಗಿ ನಾವೇನು ಹೋದ ಸಲ ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನು ಪ್ರತಿಯೊಬ್ಬರ ಮನೆಗೆ ಮುಟ್ಟಿಸಿದ್ದೆವು. ಅದರಂತೆ ಏನಪ್ಪ ಅಂದ್ರೆ ನಮ್ಮ ಚುನಾವಣೆ ಜನ ನಮಗೆ ಆಶೀರ್ವಾದ ಮಾಡಿದ ಮೇಲೆ, ಸರ್ಕಾರ ಬಂದ ಮೇಲೆ ಚುನಾವಣೆ 5 ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದೇವೆ. ಜನ ಇದನ್ನು ನಂಬಿದ್ದಾರೆ. ಮತ್ತು ನಮ್ಮ ಕೇಂದ್ರ ಸರ್ಕಾರದ ಕೂಡ ಈ ಸಲ ಮತ್ತು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಏನು ನಮ್ಮ ಇಂಡಿಯಾ ಒಕ್ಕೂಟ ಚುನಾವಣೆಯಲ್ಲಿ ಆರಿಸಿ ಬಂದು ಅಧಿಕಾರದ ಚುಕ್ಕಾಣಿ ಹಿಡಿದ ಮೇಲೆ, ನಮ್ಮ ಅಭ್ಯರ್ಥಿ ರಾಧಾಕೃಷ್ಣ ಅವರು ಆರಿಸಿ ಬಂದ ಮೇಲೆ ಅವರೆಲ್ಲರೂ ಕೂಡ ಸೇರಿ ನಾವೇನು ಮನೆ ಮನೆಗೆ ಹೇಳಿ 5 ಗ್ಯಾರಂಟಿಗಳ ಕಾರ್ಡನ್ನು ಹಂಚ್ತಾ ಇದ್ದೆವು. ಹೆಣ್ಣು ಮಕ್ಕಳಿಗೆ ಪ್ರತಿಯೊಬ್ಬ ಕುಟುಂಬದ ಮುಖ್ಯಸ್ಥ ಮಹಿಳೆಗೆ 1 ಲಕ್ಷ ರೂಪಾಯಿಯನ್ನು ಅವರ ಅಕೌಂಟಿಗೆ ನೇರವಾಗಿ ಹಾಕ್ತಕ್ಕಂಥದ್ದು. ಮನೆಯಲ್ಲಿ ಯಾರಾದರೂ ವಿದ್ಯಾವಂತರು ಯುವಕರು ನಿರುದ್ಯೋಗಿಗಳಾಗಿದ್ದರೆ ಅವ್ರ ಅಕೌಂಟಿಗೆ ಕೂಡ 1 ಲಕ್ಷ ಕೊಡ್ತಕ್ಕಂಥದ್ದು. ಮತ್ತು ರೈತರು ಎಲ್ಲ ಸಾಲ ಕೂಡ ಮನ್ನಾ ಮಾಡ್ತಕ್ಕಂಥ ಘೋಷಣೆ. ಮತ್ತು ನಿಮ್ಮ ಆರ್ಥಿಕ ರೀತಿಯಿಂದ ಜನಗಣತಿಯನ್ನು ಮಾಡಿ ನಿಮಗೆ ಬೇಕಾದಂಥ ಸೌಲಭ್ಯಗಳನ್ನು ಒದಗಿಸಿಕೊಡ್ತಕ್ಕಂಥ ರೀತಿಯಲ್ಲಿ ಅದು ಕೂಡ. ಮತ್ತು ನರೇಗಾದಲ್ಲಿ ಏನು 200 ರೂಪಾಯಿ ಇತ್ತು, ಇದನ್ನು 400 ರೂಪಾಯಿಗೆ ನಾವೇನಪ್ಪ ಅಂದ್ರೆ ಹೆಚ್ಚಿಗೆ ಮಾಡಿ ಕೂಲಿ ಕೊಡ್ತಕ್ಕಂಥದ್ದು. ಇನ್ನೂ ಅನೇಕ ಮನೆಗಳನ್ನು ಕೊಡ್ತಕ್ಕಂಥದ್ದಾಗಲಿ ಬೇರೆ ಬೇರೆ ವಿಷಯಗಳನ್ನು ಕೂಡ ನಾವು ಜಾರಿಗೆ ತರ್ತೀವಿ ಅಂತೇಳಿ.
ಅವ್ರ ಕೈ ನಿಂತು ಸರ್ಕಾರ ನಡೆಸೋದೇ ಆಗಿಲ್ಲ. ಬರೇ BJPದವರು ಸುಳ್ಳು ಎಲ್ಲ ಅಣ್ಣತಮ್ಮರ್ದಾಗ ಜಗಳ ಹಚ್ಚಿ ಮಸೀದಿ ಮಂದಿರ ಅಂತ ಮಾಡ್ಕೊಂತ ಸರ್ಕಾರ ನಡೆಸ್ಯಾರ. ಇದಿಷ್ಟು ಜನರಿಗೆ ಗುರ್ತಾಗ್ಯದ. ಜನರಿಗೆ ಎಲ್ಲ ಭಾರತ ದೇಶದ ಜನರಿಗೆ ಗುರ್ತಾಗ್ಯದ. ಈ ಎಲ್ಲ ಆಗ್ಲಾರು ಮಾತು. ಇಲ್ಲಿ ನಡೆದ ಒಂದೇ ಕಾಂಗ್ರೆಸ್ ಸರ್ಕಾರ. ಈಗ ಬರೋ 30 ಲಕ್ಷ ನೌಕರಿಗಳು ಖಾಲಿ ಇಟ್ಕೊಂಡವರು ಯಾರಿಗೆ ಒಂದು ನೌಕರಿ, ಒಂದು ಮನುಷ್ಯರಿಗೆ ನೌಕರಿ ಕೊಟ್ಟಿಲ್ಲ, ಒಂದು ಯುವಕರಿಗೆ ನೌಕರಿ ಕೊಟ್ಟಿಲ್ಲ. ನಮ್ಮ ಸರ್ಕಾರ ಬಂದ್ರೆ ಮೊದಲ ದಿವಸ 30 ಲಕ್ಷ ಯುವಕರಿಗೆ ನೌಕರಿ ಕೊಡ್ತೀವಿ ಅಂತ ಗ್ಯಾರಂಟಿ ಕೊಡ್ತೀವಿ.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, ENT ಮತ್ತು ophthal, general physician, urology, nephrology, radiology, dialysis, advance ICU and advance OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, 24x7 emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi Road, Kalaburagi. Phone number 7420972719.